ಮೂರು ಪೀಸನ್ನ ನೀಟಾಗಿ ಇಟ್ಕೊಳ್ಳಿ ಮೊದಲು, ಆಮೇಲೆ ನೀವು ಕಟ್ಟಿಂಗ್ ಆಗಲಿ ಏನೋ ಆಗಲಿ ಮತ್ತೊಂದಾಗಲಿ ಮಾಡ್ಕೋಬೋದು. ಫೋಲ್ಡ್ ಮಾಡಿಕೊಂಡು ಇನ್ನು ಫೋರ್ ಫೋಲ್ಡ್ ಮಾಡ್ಕೋಬೇಕು. ಸೊ ಒಂದು ಬಟ್ಟೆ ಬಿಟ್ಟೆ. ಈ ಥರ ನೀವು ಬಟ್ಟೆ ಎಲ್ಲ ಬಿಟ್ಕೋಬೇಡಿ, ನೀಟಾಗಿ ಫೋರ್ ಫೋಲ್ಡು ಮಾಡಿಕೊಂಡು ಈ ಥರ ಹಾಕ್ಕೊಳ್ಬೇಕು. ಈ ಥರ ನೀಟಾಗಿ ಹಾಕ್ಕೊಂಡ್ಮೇಲೆ ಹ್ಞೂ ಈ ಥರ ನೀಟಾಗಿ ಮಾಡಿಕೊಂಡು, ಸ್ಟ್ರೈಟ್ ಇಲ್ಲ ಅಂದರೆ ಒಂದು ಸಲ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಡಿ. ನಂದು ಸ್ಟ್ರೈಟ್ ಇದೆ, ಸೊ ನಾನು ಹಾಗಾಗಿ ಕಟ್ ಏನು ಮಾಡ್ಕೊಳ್ಳಲ್ಲ. ಸೊ ಬಟ್ಟೆ ಎಲ್ಲ ನೀಟಾಗಿರಬೇಕು, ಎಲ್ಲೂ ಹೆಚ್ಚು ಕಡಿಮೆ ಮುದ್ದೆ ಅದು ಆಗಿರಬಾರ್ದು, ನೋಡ್ಕೊಂಡು ಹಾಕಿ. ಸೊ ಇಷ್ಟಾದಮೇಲೆ ಇಲ್ಲಿ ಒಂದೂವರೆ ಇಂಚಿನಷ್ಟು ಮೊದಲಿಗೆ ಸ್ಲೀವಲ್ಲಿ ಬಿಟ್ಕೋಬೇಕು, ಯಾಕಂದರೆ ಮಡ್ಚೋದಕ್ಕೆ ಬೇಕಲ್ವ. ಸೊ ಒಂದೂವರೆ ಇಂಚಷ್ಟು ನೋಡಿಕೊಂಡು ಒಂದು ಲೈನ್ ಹಾಕ್ಕೊಂಡು ಅಷ್ಟು ಬಟ್ಟೆ ಬಿಟ್ಟೇ ಬಿಡಬೇಕು, ಇದು ಮಡ್ಚೋದಕ್ಕೆ ಬೇಕು ಮುಂದೆ. ಹಾಗೆ ಇದು ತೋಳು ಎಷ್ಟಿದೆ ನೋಡೋಣ. ಇವ್ರದ್ದು ಬ್ಲೌಸಿನ ತೋಳು ಇವರು ಎರಡು ಇಂಚ್ ಎಕ್ಸ್ಟ್ರಾ ಅಂತ ಹೇಳಿದ್ದಾರೆ, ಮರ್ತೆ ನೋಡಿ, ಟೂ ಇಂಚ್ ಎಕ್ಸ್ಟ್ರಾ ಹೇಳಿದ್ದಾರೆ. ಅಂದರೆ ಶಾರ್ಟ್ ಆಗಿದೆ sleeve, ಸೊ ಅದರಿಂದ ಟೂ ಇಂಚ್ ಹೇಳಿದ್ದಾರೆ. ಸೊ ನಾನೀಗ ಮುಂದೆನೇ ಟೂ ಇಂಚ್ ತೊಗೊಂಡ್ಬಿಟ್ಟು ಆ ಕಡೆಯಿಂದ sleeve ತೊಗೊತೀನಿ. ಸೊ ಎರಡು ಇಂಚ್ ಎಕ್ಸ್ಟ್ರಾ ಹೇಳಿದಾರಲ್ಲ, ಎರಡು ಇಂಚ್ ಇಲ್ಲಿಂದ ನಾನು ಒಂದು sleeve ಇಟ್ಕೊತೀನಿ. ಇಲ್ಲಿಗೆ sleeve ಇದೆ. ಸೊ ಇದಕ್ಕಿನ್ನೂ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಬಟ್ಟೆನ, ಶಾರ್ಟೇಜ್ ಬೀಳುತ್ತೆ, ಬಟ್ಟೆ ಶಾರ್ಟೇಜ್ ಬೀಳೋ ಹಾಗಿದೆ. ಸೊ ಬಟಾ ಬಟ್ಟೆ ಅಟ್ಯಾಚ್ ಮಾಡ್ಕೋಬೇಕು. ಇದ್ರದ್ದು ಇಲ್ಲಿಗೆ ಬಂದಿದೆ ನೋಡಿ, ಈ ಥರ ಇಲ್ಲಿಗೆ ಕರೆಕ್ಟ್ ಕಾಣಿಸ್ತಲ್ವ. ಸೊ ಇದ್ರದ್ದು ಇಲ್ಲಿಗೆ ಕರೆಕ್ಟ್ ಇದೆ. ಹಾಗೆ ಹಾಫ್ ಇಂಚು ಸ್ಟಿಚಿಂಗಿಗಂತ ಇಲ್ಲಿ ಬಂತು. ಸೊ ಇಲ್ಲಿದಾದರೆ ಎಲ್ಲಿ ಬರುತ್ತಪ್ಪ ಅಂದರೆ, ಸೊ ಇಲ್ಲಿಗೆ ಫಿಟ್ಟಿಂಗ್ ಲೈನ್ ಹಾಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಲ್ಲಿಗೆ ಬರುತ್ತೆ. ಸೊ ಇದನ್ನು ನಾನು ಮಾರ್ಕ್ ಕೂಡಿಸ್ಕೋಬೇಕು. ಕೂಡಿಸ್ಕೋಬೇಕಾದ್ರೆ ಈ ಥರ ಮಾಡಿಕೊಂಡು ನಾನು ಒಂದು ರಫಾಗಿ ತಗೋ ತೋರಿಸ್ತೀನಿ, ಯಾಕಂದರೆ ಇನ್ನೊಮ್ಮೆಗೆ ನಿಮಗೆ sleeve ಅಟ್ಯಾಚ್ ಮಾಡೋದನ್ನು ತೋರಿಸ್ತೀನಿ. ಸ್ಟಿಚ್ ಮಾಡೋದನ್ನು ಎರಡು ಇಂಚ್ ಬಂದು ಈ ಥರ, ಹಾಗೆ ಇಲ್ಲೊಂದು ಸ್ವಲ್ಪ ಬಂದು ಇದೊಂದು ಸ್ವಲ್ಪ ಹಾಫ್ ಇಂಚಿನಷ್ಟು ಒಳಗೆ ತೊಗೊಂಡು ಇಷ್ಟು ಮಾಡಿಬಿಡ್ತೀನಿ. ಸೊ ಇದು ಯಾವ ಥರ ಅಂತ ಇನ್ನೊಮ್ಮೆ ಅರ್ಥ ಆಗಲಿಲ್ಲ ಅಂದರೆ ನೀವು ಈ ಥರ ಒಂದು ಲೈನ್ ಹಾಕ್ಕೊಂಡ್ಬಿಟ್ಟು, ಈ ಥರ ಲೈನ್ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಎರಡು ಇಂಚ್ವರೆಗೆ ಒಂದು ಮಾರ್ಕ್ ಹಾಕಿ. ಸೊ ಇಲ್ಲಿಂದ ಈ ಥರ ರೌಂಡೇ ಬರಬೇಕು. ಆಮೇಲೆ ಇಲ್ಲಿಂದ ಈ ಥರ ಕ್ರಾಸ್ ಬಂದು ಹಾಗೆ ಇಲ್ಲಿಂದ ಬಂದು ಒಂದು ಹಾಫ್ ಇಂಚ್ ಒಳಗೆ ತಗೋ. ಸೊ ಕಟ್ ಮಾಡ್ಕೋತೀನಿ ಇದನ್ನು. ನೋಡಿದ್ರಲ್ಲ, ಇಲ್ಲೊಂದು ನಾಚ್ ಹಾಕೊಂಬಿಡಿ. ಓ ನಾಚ್ ಹಾಕ್ಕೊಂಡು ಇಲ್ಲಿ ಇಲ್ಲಿ ಮುಂದಿನ ತಗೊಳ್ಳಿ. ಸೊ ಇದು ಮುಂದಿನ ಶೇಪು, ಇದು ಬ್ಯಾಕ್ ಶೇಪ್. ಒಂದು ನಿಮ್ಗೆ ಗೊತ್ತಾಗಲಿ ಅಂತ ಬಾಣದ ಗುರುತು ಹಾಕ್ಕೊಂಬಿಡಿ.